ಇರ ಟಚ್ ಸ್ಕ್ರೀನ್ ಮೊಬೈಲ್ ಉಂಡಿರ್ನ ಮಾರ್ಟಿಗೆಲ್ಲ ಹೋಗ್ತೀರಾ?
ಇಲ್ಲ, ನಾನು ಹೋಗುದಿಲ್ಲ.
ಏನು ಇಂಡೈರೆಕ್ಟ್ ಅದು ಪನ್ಪಿನಿ ಕಾಸು ಕೊರ್ರೆ.
ಈ ಒಬ್ಬಿನ ಲಿಪ್ಡಿ.
ದೆತೊನ್ ದೆತೊನ್ ಎಂಕಾಯ್ನಾತೆ ಕಾಸ್ ಬರ್ಪಿಲೆಕ ಮಲ್ಪುಲೆ.
Hi, welcome to Manish Shetty vlogs. ಇವತ್ತು ಗಂಗಮ್ಮ ಇದ್ದಾರೆ.
ಒಳ್ಳೆ.
ಹೆಲೋ.
ಹಲೋ.
ಹೇಗಿದ್ದೀರಾ?
ಚೆನ್ನಾಗಿದ್ದೇನೆ.
ನೀವು ಇವಾಗ ಒಂದು ಡಿ ಮಾರ್ಟ್ಗೆಲ್ಲ ಹೋಗ್ತೀರಾ?
ಇಲ್ಲ, ನಾನು ಹೋಗುದಿಲ್ಲ.
ಏನು ಏನು?
ವಿರಸತ್ತಿಗೆ ಹೋಗ್ಲಿಕ್ಕೆ.
ಎಲ್ಲೆ?
ವಿರಸತ್ತಿಗೆ ಹೋಗ್ಲಿಕ್ಕೆ ಉಂಟು.
ಓಲ್ವಾ?
ವಿರಸತ್ತ. ವಿರಾಸತ್.
ಓಲ್ ಆಲ್ವಾಸ್.
ಆಳ್ವಾಸ್.
ಆಲ್ವಾಸ್ ವಿರಾಸತ್ ದಾದ ಬರ್ತಂಡ್ರಿ.
ಪೋಡುಂದುಂಡು ಇದು ಉಂಟು ಪೋತು ಜೊತ ಉಂದೆಲ್ಲೆ.
ಓಹೋ ಹೋ, ಇವರು ನಾಳೆ ಶಾಪಿಂಗ್ ಹೋಗ್ತಿದ್ದಾರೆ ವಿರಾಸತ್ತಿಗೆ.
ಕಾಸ ಹೊರ್ಚ.
ಒಂದು ಇಂಡೈರೆಕ್ಟ್ ಅದು ಪನ್ಪಿನಿ ಕಾಸು ಕೊರ್ರೆ ಅಂಚ. ಒಕ್ಕದಾದ ಬಣ್ಣಗ ಒಂದು ಇತ್ತೇನು ಇಡೆ ಪಿದಾಡ್ನಿ ನಮ್ಮ ಪಕ್ಷಿಗೆರೆಗೆ ಪಿದಾಡ್ನಿ. ಪಕ್ಷಿಗೆರೆಗೆ ಪಿದಾಡ್ದು ಕಲ್ಪರ್ದು ಸೀದಾ ಹಾಂ.
ಕುಂದಾಪುರ. ಕುಂದಾಪುರ.
ಏರು ಬನ್ನಿ.
ಯಾವ ಬನ್ನಿ?
ನೇಗ್.
ಉಪ್ಪಿನಂಗಡಿ. ಅಲ್ಲ, ಉಪ್ಪಿನಂಗಡಿಯಾ?
ಉಪ್ಪಿನಂಗಡಿ.
ಅಲ್ಲೇ ದೆಪ್ಲಿ ದೆಪ್ಲೆ.
ಏ.
ಏನು?
ಮರ್ಚಿ.
ದೆಪ್ ತೊಯ್ಪಲೆ ಮಕ್ಕಳಿಗೆ ಪುಚ್ಚೇನು.
ಆನ್ ಪುಚ್ಚ ಬನ್ನಿ, ಬೇಕಾದಲ್ಲಿ ಸಂಪರ್ಕಿಸಿ ಬನ್ನಿ.
ಬೇಕಿದ್ದಲ್ಲಿ ಸಂಪರ್ಕಿಸಿ. ದಿನೇ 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 ಮೂಲ್ತುಲ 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 ತುಲ. ಹಾಂ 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 ಹಾಂ, ಬಿಡ್ಲಿ ಬಿಡ್ಲಿ. ಹಾಂ, ಬಜಿ ಒಂಜಿ ಅಲ್ಕಟ್ಟು ಪುಚ್ಚೆ. ಹ್ಞೂ, ನಲ್ಲ ಆತು ಅತೆ. ಒಂಜಿ ಇಲ್ಲಡ ಒಂಜಿ ಎಡ್ಡೆ ಪರ್ಸನ್ ಆಯ್ ಎನ್ನೆರ್ದು ಎಡ್ಡೆನಾ?
ದಾಗಿಗೆ.
ಹೌದು, ಪುಚ್ಚೆ ಎಡ್ಡೆ.
ಅವೆಡ್ಡ ಇರ್ತಾವ. ಅವು ಇಲ್ಲಡೆ ಉಪ್ಪು, ನಾವು ಇಲ್ಲಡೆ ಉಪ್ಪು.
ನೀಕು ತಿನ್ನೊಚ್ಚ.
ಮಲ್ಲ ಆಯ್ತು. ಇತ್ತೆ ಒಂಜಿ ವಿರಾಸತ್ತಿಗೆ ಪೋಯರ್ ಅಲ್ಪ ಆಲ್ವಾಸ್ ಮಿತ್ತು ಬರ್ತ ಪೋರೆ ನೈಟ್ ಸ್ಟೆಪ್ ಬೋರ ಇಟ್ಟು ಓಪನ್.
ಸ್ಟೆಪ್ ಹೋಗುಜಿ.
ಓಕ.
ಒಂದುಂಡ.
ಓ.
ಈ ಒಬ್ಬಿನ ಲಿಪ್ಡಿ.
ಲಿಪ್ಸ್ಟಿಕ್ ಆತು, ಲಿಫ್ಟ್.
ಲಿಫ್ಟ್.
ಹಾಂ.
Lift.
Lift.
Lift lift.
Current ಉಂಡದ.
ಕಡಿದ ದಾದೆ ಶಾಲೆದ ದಾದೆ ಸ್ಕೂಲ್ ಡೇ.
ಕೋಡ ಒಕ್ಕಡಿ ಮೇರು ಶಾಲೆದ ವಾರ್ಷಿಕೋತ್ಸವಕ್ಕೆ ಪೋತಿರು ಹೋಯ್ತಮ್ಮ.
ವಾರ್ಷಿಕೋತ್ಸವ.
ಇಂಗ್ಲೀಷ್ ದಾದ ಅನ್ಪಿನಿ.
ಸ್ಕೂಲ್ಲೆ ಸ್ಕೂಲ್ಲೆ.
ಆಯ್ತಾರು ಕಲ್ತೀರಿ ಯಾರು ಇಂಗ್ಲೀಷ್ ಮಾತಿತ್ತು ಒಂಚೂರು ಎಡ್ಡೆ ಕಲ್ತಾರದ.
ಅವೇ.
ಎಸ್, ಮಲ್ಲ ಆಯ್ತು. ನಮ್ಮ ನನ್ನ ಪಿದಾಡ್ನು.
ಜಾಗ್ರತೆ.
ಹಾಂ, ಈಗ ಹೋಲ್ತದ ಬಾತೀರಿ ನಿಂಚಲ್ಲಿ. ಎಸ್ ಅಮ್ಮ, ಇರೇನು ಮಾಡ್ತಾ ನಮ್ಮ ಬೇತೆ ಬೇತೆ ಊರುಡ್ದು ಇರೇನು ಕೇಳೋದಿತ್ತೇರು. ಗಂಗಮ್ಮ ದಾನಿ ಬತ್ತಿತ್ತು ಮುಳ ಕಮೆಂಟ್ ಎರಡು ಮುಂಜಿ ಇರ್ತದೆ.
ಅದ ಬಂತೋಡಿ.
ಅದನ್.
ಯಾಳೆದ ಪೂಜಾರಿ ಒರಿ.
ಅಂಚ ಅತ್ತಿವ ನೆಟ್ಟು ಲಾಗ್ ದಾದ ಬರ್ಪುಜಾರಿ ಕೇಳೋದಿತ್ತೀರಿ.
ಅಂದ ಲಾಗ್ ನಾನು ಬರ್ಕ ಬರ್ಕ.
ಏ ಲಾಗ್.
ಲಾಗ್ ಹೋಗಯ್ಯ.
ಎಸ್, ನಮ್ಮ ನೆಕ್ಸ್ಟ್ ಲಾಗ್ ತಿಕ್ಕ ನಮ್ಮ ಒಂಜಿ ಶೂಟಿಂಗ್ ದಾಡಿ ಬಿದಾಡ್ನಿ. ಓಕೆ, ನಾನೊಂಜಿ 2 ದಿನ ಬ್ರೇಕಾ?
ಬ್ರೇಕಾ?
ಬ್ರೇಕ್ದಲ್ಲಿ ಒಂದು ಇತ್ತೆ ನಮ್ಮ ಬಿಗ್ ಬಾಸ್ ಬೈದಿಲ್ಲ ಗೊತ್ತಾಂಡೆ. ಇದು ನನ್ನ ಉಲೈ ಮೊಬೈಲ್ ಯೂಸ್ ಇಜ್ಜಿರ ಅಂಚ ನನ್ನಂತೆ ನಾನು ಮೊಬೈಲ್ ಬತ್ತಾವ. ಓಕೆ.
ಓಕೆ.
ಇರ ಟಚ್ ಸ್ಕ್ರೀನ್ ಮೊಬೈಲ್ ಉಂಡಿರ್ನ.
ಅಲ್ಲ ಅಲ್ಲ ಅಲ್ಲ.
ಕಾಸು ಐತೇನೆ.
ಇದಲೇ ಸಿದ್ದರಾಮಯ್ಯನ 2,500 ಬೈದುಂಡು.
ಅನ್ನೆಲ್ಲ ಪಜಿರಿಗೆ ಎತ್ತವಡು ಪೂರ 2000 ಮಾತದು ಪಜಿರಿಗೆ ಎತ್ತವಡು.
ಇತ್ತೆ 2000 ಕೊಡ್ತೀನಿ ಆಯ್ಕಾ?
ಮಗಂಜ.
ಹಾಂ.
ಇಂದಾ ನೀರು ಬಿಲ್ ಒಯ್ದಿನಿ, ಲೈಟ್ ಬಿಲ್ ಒಯ್ದಿನಿ.
ಇರು ವೆಯ್ಟ್ ನೆಟ್ ಪನ್ಪಿನ ನ್ಯೂಸ್ಡ.
ಮಂಡೆ ಬಿಚ್ಚ ಮಾರೆ.
ಇದನ್ನೆಲ್ಲ ಕಟ್ ಮಾಡಿ. ಓಕೆ, ಎಸ್, ನಮ್ಮ ನೆಕ್ಸ್ಟ್ ಲಾಗ್ ತಿಕ್ಕಗ ಐರು ದುಂಬು ಯಾರು ಮುಲ್ಪಾಡ್ದು ಪಿದಾಡುವೆ.
ಜಾಗ್ರತೆ ಜಾಗ್ರತೆ.
Done.
Done, all the best.
All the best ಏರೇ ಪನ್ಪಿನಿ ರಾಜ್ಯದ.
ಏರೆ ಏರೆ ನಿಕ್ಕಿ.
ಹಾಂ, ಎಂಕ್ ಬಕ್ಕ ತೂಪಿನಾಗ್ಲೆ.
ತೂಪಿನಾಗಲಿ. ತೂಪಿನಾಗಲಿ.
Okay.
Okay.
Done.
Done.
Thank you.
Thank you.
ಹಾಂ, ಪಕ್ಕ.
All the best.
Cake.
Cake.
Cake ಏರು ಕೇಕೆ ತುಂಬಿ. ಸರಿ, ಪಿದಾಡೆ. ಫೈನಲ್ ನಮ್ಮ ಇಲ್ಲಾರ್ದ ಪಿದಾರ್ದು ಕುಂದಾಪುರಕ್ಕೆ ರೀಚ್ ಆತ. ಬನ್ನಾಗ ವೀಡಿಯೋ ಬರಾಯ್ಜಿ ಚೂರು ಅಮ್ಮ ಸರ್ ಅಮ್ಮ ಸರ್ ಅಮ್ಮ ಸರ್ ಬತ್ತೀನಿ ಅಂಚೆ ವೀಡಿಯೋ ಬರಾಯ್ಜಿ. ಇತ್ತೆ ನಮ್ಮ ಒಲ್ಪ ಪನ್ನಾಗ ನಿಕುಲು ಮಾತೆರ್ಲ ಕೆಲವೊಂಜಿ ಗಣಪತಿ ದೇವರನ ಭಜನೆಡ್ ಒಂಜಿ ಭಜನೆಗೆ ಎಂದಿಪ್ಪಾರು. ಓ ಪನ್ನಾಗ ಅಟ್ಟೆಂಗಡಿ ಗಣಪತಿ ಇಡಗೊಂಜಿ ಗಣಪತಿ ಕುಂಬಾಶಿ ಗಣಪತಿ ಶರಣು ಒಂದು ಕೇಂದಿಪ್ಪಾರು ಭಜನೆ. ಒಂಗಿತ ಕುಂಬಾಶಿ ಇರ್ಲ ತುಲೆ ಅವು ತನ್ನ ದೇವಸ್ಥಾನದ ದ್ವಾರ ತೊಯ್ಪ ವಿನಾಯಕ ದೇವಸ್ಥಾನ ಕುಂಬಾಶಿ ಉಂತುಲೆ. ಉಂದುವೇ ದೇವಸ್ಥಾನ ಆನೆಗುಡ್ಡೆ ಶ್ರೀ ವಿನಾಯಕ ದೇವಸ್ಥಾನ ಕುಂಬಾಶಿ. ಅವಾಗ ಅವಾಗ ಕುಂದಾಪುರ ಬರ್ಪಿನ ರೂಟ್ ದಿಕ್ಕೊಂಡೊಂದು ನಾನೊಂದು 5 ಕಿಲೋಮೀಟರ್ ಉಪ್ಪುನು ಕುಂದಾಪುರಗ್. ಇದು ಕುಂದಾಪುರ ರೂಟು. ಕುಂಬಾಶಿದ ದ್ವಾರದ ಚೂರು ಎದುರು ಬನ್ನಾಗ ಕುಡೊಂಜಿ ನಮಕ್ ಉಚ್ಚಿಲದ ದೇವಸ್ಥಾನದ ತುಯಿಲಕ ಆಪುಂಡು. ಆತೇ ಪೊರ್ಲುದ ಕುಡೊಂಜಿ ದೇವಸ್ಥಾನ ಉಂಡು. ಇದೆ ಶ್ರೀ ಚಂಡಿಕಾ ದುರ್ಗಾ ಪರಮೇಶ್ವರಿ ದೇವಸ್ಥಾನ. ಕೊನೆಗೂ ರೀಚ್ ಆಗಿದ್ದೇವೆ ನಾವು ಕುಂದಾಪುರ. ತುಲೆ ಶಾಸ್ತ್ರಿ ಸರ್ಕಲ್ ಮುಲ್ಪ ಮುಲ್ಪ ರೀಚ್ ಆತ.
ನನ್ನ ವಿಷಯದಾದ ಬನ್ನಾಗ ನನ್ನ ಅಲ್ಪ ಶೂಟಿಂಗ್ ಗೊತ್ತಿಜ್ಜಿ. ಚೂರು ಬನ್ನ ಲೇಟ್ ಆತೈತೆ. ಅಕ್ಲ ನೆರಡಲ್ಲ ಪಂಡ್ರೆ ಅಬ್ಜಿ. ಎಸ್, ಅಲ್ಪ ಪೋದಾಗ ಏರ್ ದಿಕ್ಕು ತುಕ ಬಲೆ ಬೈ. ಎಂಕುಲಿನಿ ಅತ್ತು ಯಾನ್ ಒರಿಯೆ ಎಂಗಲ ರೂಮ್ಮೇಟ್ ದಾರ ಯಾರು ಪೋದು ವೈದ್ಯರಿಗೆ ಒಂಜಿ ಕೋಡಿ ಹಬ್ಬ ಅಂದ ಒಂದು ಮುಲ್ಪ ಕುಂದಾಪುರಡ್. ಅಂಚ ಅಡೆ ಪೋದು ವರ್ಕ ಅಂದ್ ಅಡೆ ಉಲೈಪುರ ಮಸ್ತ್ ರಶ್ ಉಂಡು. ಯಾರು ಪೋದು ಬತ್ತು ಬಂಡಿರು ಅಂಡ್ಲ ನಮ್ಮ ಪಿದರ್ದ ಆತಂಡು. ಎಂಕ್ಲು ಒಂಚೂರು ಶೂಟು ಬನ್ನ ಲೇಟ್ ಅಂಚ ಪಿದರ್ದ ಆತಂಡು. ಅಡೆ ಜಸ್ಟ್ ವಿಸಿಟ್ ಕೊಡ್ದು ಬರ್ಪ. ವಿಸಿಟ್ ಬನ್ನಾಗ ಒಲ್ಪ ಪ್ಲೇಸ್ ಗೊತ್ತಿಜ್ಜಿ, ಬರ ಪೋದು ವರ್ಕ. ಬಾರಿ ಆಸೆ ಇತ್ತು ಮಾರೆ ಅಂಜಿ ಪೋರೆ. ಅಂಡ ಇನಿ ಎಂಕ್ಲೆಗ್ ಒಂಜಿ ಈ ಪಗ್ಗಿಲ್ ಪೂರ ಶೂಟಿಂಗ್ ಇತ್ತಿನ ಪೋರೆ ಆಯ್ಜಿ. ತೂಕ ಮುಲ್ಪನಿಗೆ ತೂದರ್ಕರ. ಎಸ್, ಏನು ಒಳ್ಳೆ ಪೋದರ್ಕ ನಮ್ಮ ಒಟ್ಟಿಗೆ ಅವೇ. ಇದೊಂದು ಕೋಡಿ ಹಬ್ಬ ಕುಂದಾಪುರದ. ಮೂಲು ಇತ್ತೆ ನನ್ನ ಕನ್ನಡ ಮಾತ್ರ ಬಾತಾರೆ, Tulu ಬಾತಿರ್ಜಿ. ಅರ್ಥ ಆಪುಂಡು ಅಂಚದಲ್ಲ ಇಜ್ಜಿ. ನಮ್ಮೈತೆ ಪೋಯಿನ ಪ್ಲೇಸ್ ಓಪನ್ನಾಗ ಕುಂದಾಪುರ ಕೋಡಿ ಬೀಚ್ ಕೆಲವರಿಗೆ ಪೇರು. ಜಾಗ ರಡ್ಡೆಕ್ಕರೆ ಬೊಯ್ದರು ಕೊರೆ ಜಾಗದ ಕುರುಬನ್ನಾಗ ಇಲ್ಲು ಒತ್ತಾರೆ. ಚಲಿಸುವ ಕುಂದಾಪುರ, ಕುಂದಾಪುರ. ಯಾರಾದ್ರೂ ಇಳಿಲಿಕ್ಕಿದ್ರೆ ಇಳೀರಿ. ಎಲ್ಲ ಜಪ್ಪರ್ ಇಜ್ಜೇರೆ ನಮ್ಮ ಲೈಫ್ ಉಂಟ. Kundapura Bhandarkars college the ground. ಸೋತೆ ಹೋದೆ, ಸೋತೆ ಹೋದೆ, ಸೋತೆ ಹೋದೆ. ಒಂದು ಕಾಲೇಜ್ ಗ್ರೌಂಡ್ ಅವು ಮಿಸ್ ಆತದೆ. ಅವು ಮೆಕ್ಕೆ ಗ್ರೌಂಡ್, ಒಂದು ಅಣ್ಣೆ ಗ್ರೌಂಡ್.